ಕುಕ್ಕರ್ಗೆ ಎಣ್ಣೆ ಹಾಕೋದು. ಎಣ್ಣೆ ಹಾಕಿದ್ಮೇಲೆ ಈರುಳ್ಳಿ ಹಾಕೋದು. ಈರುಳ್ಳಿ ಹಾಕಿ ಅರ್ಶಿನ ಪುಡಿ ಹಾಕೋದು. ಅರ್ಶಿನ ಪುಡಿ ಹಾಕಿ ಚಿಕನ್ ಹಾಕೋದು ಬೆಂದ ಮೇಲೆ. ಆಮೇಲೆ ಉಪ್ಪು ಹಾಕೋದು. ಉಪ್ಪು ಹಾಕಿ ಒಂದು ಸ್ವಲ್ಪ ಬೇಯಬೇಕು. ಬೆಂದಾದಮೇಲೆ ಖಾರದ ಪುಡಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಇದು ಎಂಥದ್ದು, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಇವೆಲ್ಲ ಹಾಕ್ಕೊಂಡು ತಿರುவோದು. ತಿರುವಿಬಿಟ್ಟು ಇವಾಗ ಚಿಕನ್ ಬೆಂದಿರೋದಕ್ಕೆ ಹಾಕಿ ಮಳ್ಳಸಕ್ಕಿಡೋದು. ನುಣ್ಣಗಾದ್ಮೇಲೆ ಎತ್ತಿ ಚಿಕನ್ ಬೆಂದಿರೋದಕ್ಕೆ ಉಯ್ಬೇಕು. ಚಿಕನ್ ಸಾರು ರೆಡಿಯಾಗಿದೆ. ಅನ್ನ, ಮುದ್ದೆ, ಚಪಾತಿ ಎಲ್ಲದಕ್ಕೂ ತಿನ್ಬೋದು, ಚೆನ್ನಾಗಿರುತ್ತೆ.